ಮೊದಲಾಗಿ ವಂದಿಸಿಕೊಳ್ತಾ ಇದ್ದೇನೆ ದೊಡ್ಡಪ್ಪ.
ಮಗ ಅಭಿಮನ್ಯು, ಎದ್ದೇಳು.
ಬಿಡದಿಯಲ್ಲೇ ಇದ್ದು ವರ್ತಮಾನವನ್ನೆಲ್ಲ ಅರಿತು ಓಡಾಡಿ ಬಂದವರಿದ್ದೇನೆ. ಕಿಂತ ಲತೆಯನ್ನ ಕಿತ್ತು ಬಿಸಾಡಿ ಈ ಅಭಿಮನ್ಯುವಿಗೆ ಅಪ್ಪಣೆಯನ್ನ ಕೊಡಿ. ಅಪ್ಪಣೆ ಕೊಟ್ಟರೆ ಅಂತಾದ್ರೆ ರಿಪುಗಳನ್ನ ಸೊಪ್ಪರಿಯುವ ರೀತಿಯಲ್ಲಿ ಹರಿದು ಬರ್ತೇನೆ. ಕೊಡಿ ಅಪ್ಪಣೆಯನ್ನು.
ಅಲ್ಲಿ ನಡೆದಿರುವಂತಹ ಕಾರ್ಯವಲ್ಲಯ್ಯ.
ಏನು?
ಅಭೇದ್ಯವಾದಂತಹ ಚಕ್ರವ್ಯೂಹ ಮಗ.
ಅಷ್ಟೇಯ?
ಆ.
ದೊಡ್ಡಪ್ಪ, ಹಕ್ಕಿಗೆ ಹಾರುವುದನ್ನು, ಮೀನಿಗೆ ಈಜುವುದನ್ನು ಅನ್ಯರು ಹೇಳಿಕೊಡಬೇಕಾದ ಅಗತ್ಯತೆ ಇಲ್ಲವೇ ಇಲ್ಲ. ಕೇವಲ ಚಕ್ರವ್ಯೂಹ ಅಂದ್ರೆ ಅದು ಮಕರ ವ್ಯೂಹವೋ ಪದ್ಮವ್ಯೂಹವೋ ಎನ್ನುವುದ ಅನೇಕ ವ್ಯೂಹವನ್ನು ಭೇದಿಸಿ ಪುಡಿಗೈಯಬಲ್ಲಂತಹ ಸಾಮರ್ಥ್ಯ ನಿಮ್ಮ ಮಗನಿಗುಂಟು. ಕೊಡಿ ಅಪ್ಪಣೆಯನ್ನು.
ಅಪ್ಪಣೆಯನ್ನು ಕೊಟ್ಟರೆ ಏನ್ ಮಾಡ್ತೀಯ?
ಮಾರೀಕೆ!
ಒಂದನ್ನು ಇಟ್ಟಿರಿ ಅಂತಾದ್ರೆ ರಣಬೇತಾಳಿಗಳಾಗಿರುವಂತಹ ಶಾಕಿನಿ, ಡಾಕಿನಿ, ಜ್ವಾಲಿನಿ, ಮಾಲಿನಿಗಳಿಗೆ ಅವುಗಳನ್ನ ಬಲಿ ಕೊಡ್ತೇನೆ. ಕೊಡಿ ಅಪ್ಪಣೆ.
ಮಗ ಅಭಿಮನ್ಯು,
ಮಗಳೇ
ಮಗ ಅಭಿಮನ್ಯು, ಅದೇನು ಸಾಧಾರಣವಾದಂತಹ ಚಕ್ರವ್ಯೂಹವಲ್ಲ.
ದೊಡ್ಡಪ್ಪ,
ಅಲ್ಲಿರುವಂತಹ ವೀರರು ಯೋಧರು ಯಾರು ಬಲ್ಲೆಯ?
ಯಾರು?
ಮೃತ್ಯು, ಮೃತ್ಯುವಿನ ಬಾಯಿಂದಲೇ ಒಳ ಹೋಗಿ ಹೊರಬರಬಹುದಂತೆ.
ಸರಿ.
ಸರ್ಪ ವಿಷ ಕಾರುವಂತಹ ಸರ್ಪದ ಬಾಯಲ್ಲಿ ಹೋಗಿ ಅಮೂಲ್ಯವಾದ ರತ್ನವನ್ನ ತೆಗೆದು ಬರುವುದಂತೆ. ಆದರೆ ಅಲ್ಲಿ ರಚಿಸಿದಂತಹ ಆ ಚಕ್ರವ್ಯೂಹ ಸಾಧಾರಣವಾದಂತಹ ಚಕ್ರವ್ಯೂಹ ಅಲ್ಲ ಮಗು.
ಓಹೋ.
ನಿನ್ನಿಂದ ಸಾಧ್ಯವಿಲ್ಲ ಮಗು.
ಅಮ್ಮ!
ದೊಡ್ಡಪ್ಪ,
ಅಭಿಮನ್ಯು,
ಯೋಚನೆ ಮಾಡ್ತಾ ಇದ್ದೀರಿ ನೀವು. ನಾನೊಬ್ಬ ಬಾಲಕ ಎನ್ನುವ ಹಾಗೆ ಎಜೆತೆಯನ್ನು ಬಿಡು ಬಿಡಾಮಹ ಸಿಂಹರಾಜರನ್ನ ತುಡುಕಿ ಕರೆಗಳೆಂದಾದರೂ ಬದುಕುವುದಕ್ಕೆ ಸಾಧ್ಯತೆ ಉಂಟೆ ಹೇಳಿ?
ಆಹಾ.
ಖಂಡಿತ ಇಲ್ಲ ತಾನೇ? ಅಂತೆಯೇ ನನ್ನನ್ನು ತಡೆಯಬೇಡಿ. ಕೊಡಿ ಅಪ್ಪಣೆ.
ಮಗು, ಎಷ್ಟಾದರೂ ನೀನು ನನ್ನ ಮಾಮ.
ಕಂದ ಕೇಳ ಶತವ ಗುರು ಕೃಪಾದಿತ್ಯ ಸುತ. ಕಂದ ಕೇಳ ಶತವ ಗುರು ಕೃಪಾದಿತ್ಯ ಸುತ.
ಯೋಧರಿದ್ದಾರೆ ಮಗ.
ಸಾಮಾನ್ಯವಲ್ಲ ಮಗನೇ.
ಸಾಮಾನ್ಯ ಅಲ್ಲ
ಎಂದು ಮಗನೇ ಚಕ್ರ.
ಮಗ ಅಭಿಮನ್ಯು, ಅಲ್ಲಿರುವಂತಹ ಯೋಧರು ಯಾರ್ಯಾರಿದ್ದಾರೆ ಬಲ್ಲೆಯ ಮಗ?
ದೊಡ್ಡಪ್ಪ, ಯಾರಿದ್ದಾರೆ?
ಆಚಾರ್ಯ ಕೃಪರು, ಇಬ್ಬರಿಗೂ ವಿದ್ಯೆಯನ್ನ ಬಿಲ್ವಿದ್ಯೆಯನ್ನ ಕಲಿಸಿದಂತಹ ದ್ರೋಣ ಮಹರ್ಷಿಗಳು, ಕರ್ಣನಿದ್ದಾನೆ.
ಹಾ. ಹಾ. ಹಾ.
ಇಷ್ಟೆಲ್ಲ ಯೋಧರ ಮಧ್ಯ ಹುಡುಗನಾದಂತಹ ನೀನು ಚಿಕ್ಕ ಮರಿಯಂತೆ ಆಗುವುದಿಲ್ವೇ?
ಹಾ. ಓಹೋ.
ಆ ಯೋಧರ ಮುಂದೆ ನಿನ್ನ ಸಾಮರ್ಥ್ಯ ಎಲ್ಲಿ ಸಾಕಾದೀತು ಮಗು?
ಹಾ. ಅದಕ್ಕಾಗಿ ಹೋಗುದಿಲ್ಲ.
ಸಾಧ್ಯವಿಲ್ಲ, ನಿನ್ನನ್ನು ಕಳಿಸಲು ಸಾಧ್ಯವಿಲ್ಲ ಮಗು.
ಖಾಲಿ ಬೆವರು. ದೊಡ್ಡಪ್ಪ, ದೇಹಕ್ಕೆ ಆಯಾಸವಾದಾಗ ಸಹಜವಾಗಿ ಬೆವರು ಬರ್ತದೆ.
ಅಭಿಮನ್ಯು, ಸರಿ.
ಅಂತಹ ಬೆವರನ್ನು ನಾವು ನಿವಾರಿಸಿಕೊಳ್ಬೇಕು ಅಂತಾದ್ರೆ ಗಾಳಿಯ ಮೊರೆ ಹೋಗುತ್ತೇವೆ.
ಹಾ.
ಅಂತಹ ಗಾಳಿ ಎಂದಾದರೂ ಬೆಂಕಿಗೆ ಬೆವರದು ಕುಂಟೆ ಹೇಳಿ?
ಸಾಧ್ಯವಿಲ್ಲ.
ನಾವು ಗಾಳಿಯ ಸದೃಶ, ಅವುಗಳನ್ನ ನಾವು ಲೆಕ್ಕಿಸಲಾರೆವು. ಅವರ ಬೆವರು ಒಡೆಸುವವರು ನಾವಿದ್ದೇವೆ. ಮತ್ತೆ ನಿಮ್ಮ ಚಿಂತೆ ಯಾಕೆ ಎನ್ನುವುದು ನನ್ನ ಪಾಲಿಗರಿವಾಯಿತು. ನಾನೊಬ್ಬ ಬಾಲಕ ಎನ್ನುವ ಹಾಗೆಲ್ಲ.
ಸರಿ.
ಆ ಚಿಂತೆಯನ್ನ ಬಿಟ್ಟು ಬಿಡಿ. ರಣಕ್ಷೇತ್ರದ ಹೊಸ ಕೋಲಾಹಲವನ್ನು ನೋಡಿ. ಕುರುಕ್ಷೇತ್ರ ರಣಧಾರಣಿಯಲ್ಲಿ ರಕ್ತದೋಪುಡಿಯನ್ನು ಹರಿಸ್ತೇವೆ.
ಓಹೋ.
ಜಯಸಿರಿಯ ಮುಡಿ ಹಿಡಿದು ದರ ದರ ಎಳೆತಂದು ಧರ್ಮನಂದನ ಪಾದಡಿ ಕೆಳುತ್ತೇನೆ. ಕೊಡಿಯಪ್ಪಣೆ.
ಮಗು ಅಭಿಮನ್ಯು.
ಆ.
ಮಗು ಮಗು ಅಭಿಮನ್ಯು, ಯುದ್ಧವನ್ನ ಮುಂದುವರಿಸುವುದು ಕ್ಷತ್ರಿಯರಾದಂತಹ ನಮಗೆ ಧರ್ಮ ತಾನೇ?
ದೊಡ್ಡಪ್ಪ. ಅಲ್ವೇ?
ಹೇಗಾದರೂ ಅವರು ಯುದ್ಧವನ್ನ ಚಕ್ರವ್ಯೂಹವನ್ನ ರಚಿಸಿದ್ದಾರೆ.
ಹೌದು.
ಆ ಚಕ್ರವ್ಯೂಹವನ್ನು ಭೇದಿಸುವುದು ನಮ್ಮ ಕರ್ತವ್ಯ ತಾನೆ?
ಸರಿ.
ಹಾಗಾಗಿ ಇರುವಂತಹ ಈ ಸಂದರ್ಭದಲ್ಲಿ ನಿನ್ನನ್ನೇ ಕಳುಹಿಸುತ್ತೇನಂತೆ. ನೀನೊಬ್ಬನೇ ಹೋದರೆ ಸಾಲದು.
ಮತ್ತೆ?
ನಿನ್ನ ದೊಡ್ಡಪ್ಪನಾದ ಭೀಮನೊಂದಿಗೆ 3 ಅಕ್ಷೋಣಿ ಸೈನ್ಯವನ್ನು ಕಳುಹಿಸುತ್ತೇನಂತೆ.
ಸರಿ.
ಹೋಗಿ ವಿಜಯಶಾಲಿಯಾಗಿ ಬಾ ಮಗು.
ನಮೋ.
ಜಯಪ್ರದನಾಗಲಿ.